ಮೊದಲಿಗೆ ಎಲ್ಲರಿಗೂ ನಮಸ್ಕಾರ. ಸನ್ಯಾಸಿಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿ ನಾನು ಆಯ್ಕೆಯಾಗಿರುತ್ತೇನೆ. ನನ್ನ ಸನ್ಯಾಸಿಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ ನನ್ನ ಎಲ್ಲ ಪ್ರೀತಿಯ ಸದಸ್ಯರುಗಳು ತುಂಬ ಹೃದಯದ ಹಾಗೂ ನನ್ನ ಪ್ರೀತಿಯ ಇದು ಅಭಿನಂದನೆಗಳನ್ನ ಸಲ್ಲಿಸೋಕ್ಕೆ ಇಷ್ಟಪಡ್ತೇನೆ. ಹಾಗೂ ನಮ್ಮ ಬಂದಿರುವಂಥ ಎಲ್ಲ ನನ್ನ ಪ್ರೀತಿಯ ಅಣ್ತಂದಿರು ಹಾಗೂ ನಮ್ಮ ಅಕ್ಕ ತಂಗಿಯರು ಎಲ್ಲರೂ ನಮಸ್ಕರಿಸ್ತಾ, ನಮ್ಮ ಮುಂದೆ ನನ್ನ ಜವಾಬ್ದಾರಿಯುತವಾದ ಕೆಲಸಗಳನ್ನು ಭಾಳ ನಿಷ್ಠೆಯಿಂದ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಸ್ವಲ್ಪ ಬರಗಾಲ ಅಂತ ಪೀಡಿತ ಅಂತ ಪ್ರದೇಶ ಆಗಿದೆ ನಮ್ಮ ಬೇಲೂರು ತಾಲೂಕು. ಅದೇ ನಮ್ಮ ಸಾಧ್ಯವಾದಷ್ಟು ನಾವು ಅದನ್ನು ಪೂರೈಸೋಕ್ಕೆ ಇದು ಮಾಡಿ ಪ್ರಯತ್ನ ಪಡ್ತೇವೆ.
ಈ ದಿನ ನಮ್ಮ ಎಲ್ಲರ ಸದಸ್ಯರ ಒಡಂಬಡಿಕೆಯಂತೆ ಮೊದಲವರಿಗೆ ರಮೇಶಣ್ಣರ ಅಧ್ಯಕ್ಷರಾಗಿದ್ದರು, ಎರಡನೇವರಿಗೆ ವೆಂಕಟೇಶ್ವರ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದೇವೆ. ನಾವೆಲ್ಲ ಒಮ್ಮತದಿಂದ ಯಾವುದೇ ಥರದ ಗೊಂದಲ ಇಲ್ಲದೆ, ಯಾವುದೇ ತೊಂದರೆ ಇಲ್ಲದೆ ಆರಾಮದಾಯಕವಾಗಿ ನಾವೆಲ್ಲ ಸರ್ವ ಸದಸ್ಯರು ಸೇರಿ ಈ ದಿನ ಅಧ್ಯಕ್ಷರಾಗಿ ವೆಂಕಟೇಶ್ವರನ ಆಯ್ಕೆ ಮಾಡಿದ್ದೀವಿ. ಹಾಗೆ ಅವರು ಒಳ್ಳೆ ಕೆಲಸ ಮಾಡಲಿ. ಈಗ ಸ್ವಲ್ಪ ಬರಗಾಲ ಇದೆ, ನೀರಿನ ಸಮಸ್ಯೆ ಇದೆ, ಆಕ್ಟಿವ್ ಓಡಾಡಿ ಎಲ್ಲ ಕಡೆ ಓಡಾಡಿ ಎಲ್ಲ ನೀರಿನ ವ್ಯವಸ್ಥೆ ಅನುಕೂಲ ಮಾಡಲಿ ಜನಗಳಿಗೆಲ್ಲ ಅಂತೇಳಿ ನಾವು ಅವ್ರ ಜೊತೆ ಹಿಂದೆ ಇರ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ.